ಕಾಲುವೆ ಹಳ್ಳಿ ಗ್ರಾಮದ ದೇಸಿ ತಳಿಯ ಹಸುಗಳನ್ನು ಸಾಕಿ ಅವುಗಳನ್ನು ಪಾಲನೆ ಪೋಷಣೆ ಮಾಡುವುದರಲ್ಲಿ ಬಹಳ ಯಶಸ್ಸು ಕಾಣುತ್ತಿರುವ ಪಾರ್ವತಮ್ಮ ಮತ್ತೊಬ್ಬರಿಗೆ ಮಾದರಿಯಾಗಿದ್ದಾರೆ. ಈ ದೇಶಿ ತಳಿಯ ಹಸುಗಳು ಚಿತ್ರದುರ್ಗದ ಸಮಾಜ ಸೇವಕರಾದ ಶ್ರೀಮತಿ ಶಿಲ್ಪಾ ರಮೇಶ್ ಮತ್ತು ಆಶಾ ಅನೂಪ್ ರವರು ಈ ದೇಶಿ ಹಸುಗಳಿಗೆ ಉಚಿತವಾಗಿ ಒಂದು ಲೋಡ್ ರಾಗಿ ಹುಲ್ಲನ್ನು ವಿತರಿಸಿ ಮಾತನಾಡಿದರು. ಗ್ರಾಮದಲ್ಲಿ ಪಾರ್ವತಮ್ಮನವರು ದೇಸಿ ತಳಿಯಿಂದ ತಮ್ಮ ಬದುಕನ್ನು ಕಟ್ಟಿಕೊಂಡು ಹೈನುಗಾರಿಕೆಯಿಂದ ಆರ್ಥಿಕ ಪರಿಸ್ಥಿತಿ ಉತ್ತಮಪಡಿಸಿಕೊಂಡು ಎಲೆಮರೆಕಾಯಿಯಂತೆ ಸಾರ್ಥಕ ಬದುಕು ಕಾಣುತ್ತಿರುವ ಪಾರ್ವತಮ್ಮನವರು ಮಾದರಿಯಾಗಿದ್ದಾರೆ ಎಂದು ಹೇಳಿದರು. ಈ ಒಂದು ಲೋಡ್ ಹುಲ್ಲನ್ನು ದೇಸಿ ತಳಿ ಹಸುಗಳಿಗೆ ವಿತರಿಸಿದ ಇವರನ್ನು ಕಾಲುವೆಹಳ್ಳಿ ಭಜನಾ ಮಂಡಳಿ ಕಲಾವಿದ ಬೋರಣ್ಣ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಉಚಿತ ಮೇವು ವಿತರಣೆ ಕಾರ್ಯಕ್ರಮದಲ್ಲಿ ಮಹೇಶ್ವರಿ, ಜ್ಯೋತಿ, ಸುಧಾ ಪ್ರಹ್ಲಾದ್, ಪದ್ಮ ನಾಗರಾಜ್, ನಾಗಶ್ರೀ, ಅರುಣ, ಸುಬ್ಬರಾಜು, ಡಾಕ್ಟರ್ ವಿದ್ಯಾ, ಮೀರಾ ರಮೇಶ್, ಸುಜಾತ, ಚಂದ್ರಕಲಾ, ಅನಿತಾ, ಸೌರಭಿ, ಮಲ್ಲಿಕಾರ್ಜುನ, ಬ್ರಹ್ಮ, ಊರಿನ ಗ್ರಾಮಸ್ಥರು ಇತರರು ಇದ್ದರು.
ಇವತ್ತು ಕಾಲುವೆಹಳ್ಳಿ, challakere ತಾಲೂಕಿನ ಕಾಲುವೆಹಳ್ಳಿ ಗ್ರಾಮದಲ್ಲಿ ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಹಸುಗಳನ್ನು ಸಾಕ್ತಾ ಅದರಲ್ಲಿ ತನ್ನ ಜೀವನದ ಸಾರ್ಥಕತೆಯನ್ನು ಕಾಣ್ತಾ ಇರುವಂತಹ ಪಾರ್ವತಮ್ಮನವರ ಹಸುಗಳಿಗೋಸ್ಕರ ಚಿತ್ರದುರ್ಗದ ದಿವ್ಯತ್ರಯರ ಸದ್ಭಕ್ತರಾದಂತಹ ಶ್ರೀಮತಿ ಶಿಲ್ಪಾ ರಮೇಶ್ ಮತ್ತು ಆಶಾ ಅನೂಪ್ ಅವರು ಉದಾರ ದೇಣಿಗೆಯನ್ನು ಕೊಟ್ಟು ಈ ಇವತ್ತು ರಾಗಿ ಕಡ್ಡಿಯನ್ನು ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಭಾರತೀಯ ಸನಾತನ ಪರಂಪರೆಯಲ್ಲಿ ಗೋವುಗಳಿಗೆ ಬಹಳ ಮಹತ್ವನ ಕೊಡಲಾಗಿದೆ. ಸರಿಸುಮಾರು ಮುನ್ನೂರ ಮೂವತ್ತ್ಮೂರು ಕೋಟಿ ದೇವತೆಗಳು ಅದರಲ್ಲಿ ನೆಲೆಸಿದ್ದಾರೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ಗೋಪೂಜೆಗೆ ಬಹಳ ಮಹತ್ವನ ಕೊಡಲಾಗಿದೆ. ನೀವು ಗೃಹ ಪ್ರವೇಶ ಮಾಡಿ ಫಸ್ಟು ಹಸುವಿನ ಪ್ರವೇಶವನ್ನ ಮನೆಯಲ್ಲಿ ಮಾಡಿಸ್ತಾರೆ. ಯಾಕಂದ್ರೆ ಯಾವುದೇ ಅದರಲ್ಲಿ ಯಾವುದೇ ತರದ ದುಷ್ಟ ಶಕ್ತಿಗಳು ಮನೆಯಲ್ಲಿ ಪ್ರವೇಶ ಪಡ್ಕೊಂಡೇ.